ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ Chandan Gowda. ನಾನೊಬ್ಬ full time stock market trader ಇದ್ದೀನಿ and full time stock market trainer ಕೂಡ ಇದ್ದೀನಿ. ಯಾರು ಕಲಿಬೇಕು ಅನ್ನೋರು ನಂದು ನೆಕ್ಸ್ಟ್ ಫ್ರೈಡೆಗೆ ಬ್ಯಾಚ್ ಇರುತ್ತೆ, ಜಾಯ್ನ್ ಆಗಿ ಕಲಿಬೋದು. ಕಲಿಯೋ ಅಂಥವ್ರು ಡೆಫಿನೆಟಾಗಿ ನೀವು ಕಂಪ್ಲೀಟ್ ಫೋಕಸ್ ಮಾಡಿ ಕಲೀರಿ, ಡೆಫಿನೆಟಾಗಿ ಈಸಿ ಆಗುತ್ತೆ. ಅದರ್ವೈಸ್ ನಿಮಗೆ ಮಾರ್ಕೆಟ್ ಯಾವುದೇ ಕಾರಣಕ್ಕೂ ಈಸಿ ಆಗೋದಿಲ್ಲ. ಆ್ಯಂಡ್ ಆಲ್ಮೋಸ್ಟ್ ಮಾರ್ಕೆಟಲ್ಲಿ ಈ ವೀಕಲ್ಲಿ ಸ್ವಲ್ಪ ಲೈಟಾಗಿ ಟ್ರೇಡ್ ಮಾಡಲಿ ಆಲ್ವೇಸ್ ಹೇಳ್ತಾ ಇದ್ದೀನಿ. ಏನಕ್ಕೆ ಅಂದರೆ ಇವಾಗ ನ್ಯೂ ಕ್ವಾಂಟಿಟಿ ಥಿಂಗ್ಸು ಎಲ್ಲ ಸೆಟಪ್ ಆಗಬೇಕು, ಅದಕ್ಕೋಸ್ಕರನೇ ಈ ಮಂತ್ಲಿ ಎಕ್ಸ್ಪೈರಿ ಕಳೆದ್ಮೇಲೆ ನ್ಯೂ ಕ್ವಾಂಟಿಟಿ ಥಿಂಗ್ಸ್ ಎಲ್ಲ ಚೇಂಜಸ್ ಆಗುತ್ತೆ. ಸೊ ಅದಕ್ಕೋಸ್ಕರನೇ ಎಲ್ಲದನ್ನು ಸ್ಲೋಲಿ ಸ್ಲೋಲಿ ಚೇಂಜ್ ಮಾಡ್ತಾ ಇದ್ದಾರೆ. ಈ ವೀಕಲ್ಲಿ ವಾಲಟಿಲಿಟಿ ಕೂಡ ಜಾಸ್ತಿ ಇರುತ್ತೆ. ಆ್ಯಂಡ್ ನಿನ್ನೆ ಅದಾನಿ ಗ್ರೂಪ್ಸ್ದು ನ್ಯೂಸ್ ಇರೋದ್ರಿಂದ ಮಾರ್ಕೆಟಲ್ಲಿ ಟೋಟಲ್ ವಾಲಟೈಲ್ ಮೂಮೆಂಟ್ನ ನೋಡ್ಬೋದು. ಇವತ್ತು ಕೂಡ ಎಷ್ಟು ಶಾರ್ಪ್ ಅಪ್ ಹೋಗುತ್ತೆ ಅಷ್ಟೇ ಶಾರ್ಪ್ ಡೌನ್ಫಾಲ್ ಕೂಡ ಆಗ್ತಾಯಿದೆ ಮಾರ್ಕೆಟು. So be careful. Completely ಮಾರ್ಕೆಟ್ನ like ಈ ವೀಕಲ್ಲಿ ಲೈಟಾಗಿ ತೊಗೊಂಡೆ ಟ್ರೇಡ್ ಮಾಡಲಿಕ್ಕೆ ಅಭ್ಯಾಸ ಮಾಡ್ಕೊಳ್ಳಿ. ನಾನು ಕೂಡ ಈ ವೀಕಲ್ಲಿ ಲೈಟಾಗೆ ಟ್ರೇಡ್ ಮಾಡಿರೋದು. ಆಲ್ಮೋಸ್ಟ್ I made it ಒಂದು 55-60 ಸಾವಿರ ರೂಪಾಯಿ ಅಂತೂ ದುಡ್ಕೊಂಡಿದ್ದೀನಿ ಈ ವೀಕಲ್ಲಿ. ಅದಕ್ಕಿಂತ ಎಕ್ಸ್ಟ್ರಾ ಬೇಕಿಲ್ಲ ನನಗೆ. ಒಂದು ವೀಕಲ್ಲಿ 50-60 ಸಾವಿರ ಯಾರೂ ಕೊಡೋದು ಇಲ್ಲ ಇದನ್ನು. ಸೊ ನಾಲೆಡ್ಜ್ ಬಳಸ್ಕೊಂಡ್ರೆ ನೀವು ಕೂಡ ಅದನ್ನು ಮಾಡ್ಬೋದು, ಇಲ್ಲ ಅಂತಲ್ಲ. ಅದೇನು ರಾಕೆಟ್ ಸೈನ್ಸ್ ಅಲ್ಲ. ನೀವು ಸ್ವಲ್ಪ ನಾಲೆಡ್ಜ್ ಕಡೆ ಗಮನ ಕೊಡಿ, ಡೆಫಿನೆಟಾಗಿ ನೀವು ಕೂಡ ಆ ದುಡ್ಡನ್ನ ಮಾಡ್ಕೊಳ್ತೀರಾ. ಸುಮ್ಮನೆ ಲೈಕು ಇಲ್ಲ ಅವ್ರ ಹತ್ರ ಕಲಿತು ಅವರು ಹೇಳ್ಕೊಟ್ಟಿದ್ದು ನಮಗೆ ಇಷ್ಟ ಆಗಲಿಲ್ಲ, ಇವ್ರು ಹೇಳ್ಕೊಟ್ಟಿದ್ದು ಇಷ್ಟ ಆಗಲಿಲ್ಲ, ಮತ್ತೊಬ್ರು ಹೇಳ್ಕೊಟ್ಟಿದ್ದು ಇಷ್ಟ ಆಗಲಿಲ್ಲ, ಅದೆಲ್ಲ ಅದನ್ನು ಮೈಂಡ್ಸೆಟ್ಗಳನ್ನ ಬಿಡಿ, ಓಕೆನಾ? ನನ್ನ ಇದನ್ನು ತೊಗೊಂಡೋಗಿ ಇನ್ನೊಬ್ಬರು ಟ್ರೈನರ್ಗೆ ಬ್ಲೇಮ್ ಮಾಡೋದು, ನನ್ನ ಹತ್ರ ಬಂದು ಇನ್ನೊಬ್ಬ ಟ್ರೈನರ್ ಬಗ್ಗೆ ಬ್ಲೇಮ್ ಮಾಡೋದು, ಅದೆಲ್ಲ ಬಿಡಿ. ಫಸ್ಟು ನೀವು ಕಲೀರಿ, ಕಲಿತ್ರೆ ಎಲ್ಲ ಈಸಿ ಆಗುತ್ತೆ. ಅದರ್ವೈಸ್ ಕಲೀಲ್ಲ ಅಂದರೆ ಯಾವುದು ಯೂಸ್ ಆಗೋದಿಲ್ಲ, ಓಕೆನಾ? ಸೊ ನಿಮಗೆ ಫೋಕಸ್ ಆನ್ ಲರ್ನಿಂಗ್. ನಾವು ಕೂಡ ಏನು ಸುಮ್ಮನೆ ಒಂದು ರಾತ್ರಿಯಲ್ಲಿ ಟ್ರೇಡರ್ಸ್ ಆಗಿರೋದಲ್ಲ, ನಾವು ಕೂಡ ತುಂಬ ಪೇನ್ಗಳನ್ನ ನೋಡಿದ್ದೀವಿ, ತುಂಬ ಥರದ ಅಪ್ ಆ್ಯಂಡ್ ಡೌನ್ಸ್ ನೋಡ್ಕೊಂಡೇ ಟ್ರೇಡರ್ ಆಗ್ಲಿಕ್ಕೆ ಸಾಧ್ಯ. ನೀವು ಕೂಡ ಸ್ವಲ್ಪ ಅಪ್ ಆ್ಯಂಡ್ ಡೌನ್ಸ್ ನೋಡ್ದಲ್ಲಿ ಟ್ರೇಡರ್ ಆಗ್ಲಿಕ್ಕೆ ಆಗೋದಿಲ್ಲ. ಕಾಲ್ ಟಿಪ್ಸ್ಗಳ ಮೈಂಡ್ಸೆಟ್ನ ಬಿಡಿ. ಹಾಗಾಗಿ ನೀವು ಕೂಡ ಅವೆಲ್ಲ ಬಿಟ್ಟರೆ ಪ್ರಾಫಿಟಬಲ್ ಟ್ರೇಡರ್ ಆಗೋದು. ಸೊ ಇವತ್ತಿಂದು let see focus on market. ಇವತ್ತಿನ ಪ್ರಾಫಿಟ್ ಆರ್ ಲಾಸ್ ಹೇಳೋದಾದ್ರೆ almost done for the day. ಇದಕ್ಕಿಂತ ಎಕ್ಸ್ಟ್ರಾ ನಾನು ಇದು ಮಾಡಿಲ್ಲ. Happy done for the day. I captured 14 points capture ಮಾಡಿದ್ದೀನಿ. ಸೊ 14 ಪಾಯಿಂಟ್ಸ್ಗಿಂತ ಜಾಸ್ತಿ ನಾನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರಲ್ಲ ಮಾರ್ಕೆಟಲ್ಲಿ. ರೀಸನ್ ಇಷ್ಟೇ, ಮಾರ್ಕೆಟ್ನ ಸಿಂಪಲ್ ಲಾಜಿಕ್ಕಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ಇದು ಬಂದು ನಮಗೆ ಆಲ್ಮೋಸ್ಟು ನಮಗೆ ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ಗಳು ಎಷ್ಟು ನೀಟಾಗಿ ಡ್ರಾ ಆಗಿದ್ದಾವೆ ಅನ್ನೋದು ಕೂಡ ಈಸಿಯಾಗಿ ಹೇಳ್ತೀನಿ. ಸೊ ಎಕ್ಸಾಕ್ಟಾಗಿ ನಮ್ಮ ಫಸ್ಟ್ ಸಪೋರ್ಟಿಂದ ಇವಾಗ ಟ್ರೇಡ್ ಆಗೇನು ಫಸ್ಟ್ ಸಪೋರ್ಟಿಂದ ಟ್ರೇಡ್ ತೊಗೊಳ್ತಿದೆ. ಬಟ್ ನಾನು ಇಲ್ಲಿ ಟ್ರೇಡ್ ಮಾಡಿಲ್ಲ, ನಾನು ಟ್ರೇಡ್ ಮಾಡಿದ್ದು ಇಲ್ಲಿ ಅನ್ನೋದು ಕೂಡ ಗೈಡ್ ಮಾಡ್ತೀನಿ ನಿಮಗೆ. Market flattish open, so sell and rise ಇದೆ ಮಾರ್ಕೆಟು, ಯಾಕೆಂದರೆ ಶಾರ್ಪ್ ಸೆಲ್ಲಿಂಗ್ ಬಂದಿದೆ. ಸೆಲ್ ಆ್ಯಂಡ್ ರೈಸು ವೆಯ್ಟ್ ಮಾಡ್ತಿದ್ದೆ. 23,500ರಿಂದ ಏನಾದರೂ ಮಾರ್ಕೆಟು ಬ್ರೇಕೌಟ್, ಸಡನ್ ಬ್ರೇಕೌಟ್ ಆದರೆ ಒಂದು ಕಾಲ್ ಸೈಡ್ ಟ್ರೇಡ್ ನೋಡೋಣ, ಇಲ್ಲ ವೆಯ್ಟ್ ಮಾಡೋಣ. ಮಾರ್ಕೆಟು ಅಗೇನ್ ಇವತ್ತಿನ ಲೋ ಏನಿದೆ ಅದನ್ನು ಬ್ರೇಕ್ ಡೌನ್ ಮಾಡಿದರೆ will go for selling side ಅಂತ. ಮಾರ್ಕೆಟಲ್ಲಿ ಹೋಗಿ ಆಲ್ಮೋಸ್ಟ್ ಒಂದು ಪಿನ್ ಬಾರ್ ಕ್ಯಾಂಡಲ್ ಟೈಪ್ ಮಾಡಿ ಸಡನ್ ಶಾರ್ಪ್ ಡೌನ್ಫಾಲ್ ಕೊಡ್ತು. ವೆಯ್ಟ್ ಮಾಡ್ತಿದ್ದೆ, ಇನ್ನೊಂದು ಕ್ಯಾಂಡಲ್ ಏನಾದ್ರು ಸೇಮ್ ಟೈಪ್ ಇಲ್ಲಿ ತನಕ ಬಂದರೆ will go for easy first pull ಬ್ಯಾಕಲ್ಲಿ selling ಸೈಡ್ಗೆ ಹೋಗ್ಬಿಡೋಣ, ಈಸಿಯಾಗಿ ಮುಗ್ದೋಗುತ್ತೆ ಮಾರ್ಕೆಟಲ್ಲಿ. ಇವತ್ತಿಂದ ಟ್ರೇಡು ವೀಕೆಂಡು ರಿಸ್ಕ್ ತೊಗೊಳೋದು ಬೇಡ ಅಂತ. ಬಟ್ ಮಾರ್ಕೆಟ್ ಏನು ಮಾಡ್ತು, ಅಗೇನ್ ಯೂ ಟರ್ನ್ ಮಾಡ್ತು. ಯಾವಾಗ ಮಾರ್ಕೆಟ್ ಈ ಲೆವೆಲ್ನ ಬ್ರೇಕ್ಔಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತು, I took a trade.
ಈ ಲೆವೆಲ್ ಬ್ರೇಕ್ಔಟ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ತಿದ್ದಂಗೆ ರನ್ನಿಂಗ್ ಕ್ಯಾಂಡಲಲ್ಲೇ ತೊಗೊಂಡೆ. ನಾನು ಇಲ್ಲಿಗೆ ಬರೋಷ್ಟ್ರಲ್ಲಿ ನಾನು ಪ್ರಾಫಿಟ್ನ ಬುಕ್ ಮಾಡಿದ್ದೀನಿ. Because sell on rise market ಇದೆ, ಸೈಡ್ ವೈಸ್ ಬಿದ್ದರೂ ಕಷ್ಟ. ಸೊ ಆರಾಮ್ಸೆ ನಾನು ರನ್ನಿಂಗ್ ಕ್ಯಾಂಡಲಲ್ಲಿ ಎಂಟ್ರಿ ಆಗಿದ್ದೀನಿ, ಕ್ಲೋಸ್ ಮಾಡ್ಕೊಂಡಿದ್ದೀನಿ ಟ್ರೇಡು. ಆ ರೀಸನ್ ಇಷ್ಟೇ, ಸಿಂಪಲ್ ಲಾಜಿಕ್ ಕೇಳಬೇಕು ಅಂದರೆ ನಿಮಗೆ ಅದನ್ನೇ ಹೇಳ್ತಾ ಇರೋದು. ಫಸ್ಟ್ ಇಲ್ಲೇನಿಂದ ಫಸ್ಟ್ ಲೆವೆಲ್ ಆಫ್ ಸೆಲ್ಲರ್ಸ್ ಏನು ಇಲ್ಲಿಂದ ಶಾರ್ಪ್ ಸೆಲ್ ಮಾಡಿದರು, ಅಗೇನ್ ಅವ್ರ ಲೆವೆಲಿಗೆ ಬಂದಾಗ ಅವ್ರ ಪೊಸಿಷನ್ ಬಿಡಲೇಬೇಕು ತಾನೆ. ಅದಕ್ಕೋಸ್ಕರನೇ ಅವ್ರ ಪೊಸಿಷನ್ನ ಬಿಟ್ಟರು. ಹಾಗಾಗಿ ನನಗೆ ಅಲ್ಲಿ ಪ್ರಾಫಿಟ್ ಆಯಿತು. ನೀವು ಅದನ್ನು ಬ್ಯಾಂಕ್ ನಿಫ್ಟಿಯಲ್ಲಿ ಟ್ರ್ಯಾಪ್ ಆಗಿದ್ದಾರೆ, ಬ್ಯಾಂಕ್ ನಿಫ್ಟಿದು ನಿಮಗೆ ತೋರಿಸ್ತೀನಿ ಇವತ್ತು. ಸೊ ಏನಕ್ಕೆ ನಿಫ್ಟಿ ಈಸಿ ಟ್ರೇಡ್ ಮಾಡೋದು ಕಂಪೇರ್ ಟು ಬ್ಯಾಂಕ್ ನಿಫ್ಟಿ ಅಂತ. ನಿಫ್ಟಿಯಲ್ಲಿ ಬ್ರೇಕ್ಔಟ್ಗಳು ಫೇಲ್ಯೂರ್ ಆಗೋದು ಕಡಿಮೆ. ಬ್ರೇಕ್ಔಟ್ ಅಂದರೆ ಬ್ರೇಕ್ಔಟ್ ಆಗಿಬಿಡುತ್ತದು, ಬ್ಯಾಂಕ್ ನಿಫ್ಟಿಯಲ್ಲಿ ಹಂಗೆ ಆಗೋದಿಲ್ಲ. ಸೊ ನಮ್ಮ ಸ್ಟೂಡೆಂಟ್ಸ್ಗಳಿಗೆ ಗೈಡ್ ಮಾಡಿರೋ ಪ್ರಕಾರನೂ ಇಲ್ಲಿಂದ ಟ್ರೇಡ್ ತೊಗೊಂಡ್ರು ಕೂಡ ಡೆಫಿನೆಟಾಗಿ ಅವ್ರಿಗೂ ಕೂಡ ಇವಾಗ ಉತ್ತಮವಾದ ಪ್ರಾಫಿಟ್ ಆಗಿರುತ್ತಿಲ್ಲ ಅಂತಲ್ಲ. ಇಲ್ಲಿಂದ ಟ್ರೇಡ್ ಮಾಡಿದರೂ ನಿಮಗೆ ಈಸಿಯಾಗಿ ಪ್ರಾಫಿಟ್ ಇವಾಗ ಸಿಕ್ಕಿರುತ್ತೆ. ಇಲ್ಲ ಆಲ್ಮೋಸ್ಟ್ ನಾನು ನೋಡ್ದಂಗೂ ಪ್ರೀಮಿಯಮ್ಮು 15ರಿಂದ 20 ಪಾಯಿಂಟ್ ತನಕಲೂ ಮೂವ್ ಆಗಿದೆ. ಬಟ್ ನಾನು ಒಂದು ಸಲ ನಾನು ದಿನ ಟಾರ್ಗೆಟ್ ರೀಚ್ ಆದಮೇಲೆ ನಾನು ಮತ್ತೆ ಟ್ರೇಡ್ ಮಾಡಲಿಕ್ಕೆ ಇಷ್ಟಪಡೋದಿಲ್ಲ. ಸಿ, ಮಾರ್ಕೆಟಲ್ಲಿ ನೀವು ಆ ಮೈಂಡ್ಸೆಟ್ನ ಬೆಳೆಸ್ಕೊಬೇಕು. ನೀವು ದಿನ ಲೈಕು ಇಲ್ಲ ನಾವು ದಿನ ಇಷ್ಟೇ ದುಡಿಬೇಕು ಅಷ್ಟೇ ದುಡಿಬೇಕು, ನೋ, ದಿನಕ್ಕೆ 10,000 ರೂಪಾಯಿ ದುಡ್ಕೊಂಡ್ರು ತಿಂಗಳಿಗೆ 2 ಲಕ್ಷ ಯಾರು ಕೊಡ್ತಾರೆ? ಅರ್ಥ ಮಾಡ್ಕೊಳ್ಳಿ, ಆ ಮೈಂಡ್ಸೆಟ್ನ ಬೆಳೆಸ್ಕೊಳ್ಳಿ. ಅದಕ್ಕಿಂತ ಇನ್ನೇನೂ ಬೇಕಿಲ್ಲ, ಅದಕ್ಕಿಂತ ರಾಕೆಟ್ ಸೈನ್ಸ್ ಏನೂ ಇಲ್ಲ ಮಾರ್ಕೆಟಲ್ಲಿ. ಫೋಕಸ್ ಆನ್ ಲರ್ನಿಂಗ್, ಕಲಿಯೋ ಕಡೆ ಫೋಕಸ್ ಮಾಡಿ, ಎಲ್ಲ ಈಸಿ ಆಗುತ್ತೆ. ನಿಮ್ಮ ಸಮಸ್ಯೆ ಇಷ್ಟೇ, ಕಲಿಯೋಕ್ಕೆ ಫೋಕಸ್ ಮಾಡಲ್ಲ. ಒಂದು ರಾತ್ರಿಲಿ ದುಡ್ಡು ಮಾಡಬೇಕು ಅಂದ್ಕೊಳ್ತೀರಾ, ಯಾವುದು ಒಂದು ರಾತ್ರಿಲಿ ದುಡ್ಡು ಆಗೋದಿಲ್ಲ. ಅದೇನು ಲಾಟ್ರಿನಾ? ಲಾಟ್ರಿ ಹೊಡಿಯೋದು ಎಷ್ಟೋ ಕೋಟ್ಯಾಂತರ ಜನ ತಗೊಂಡ್ಮೇಲೆ ಅವ್ರಿಗೊಬ್ರಿಗೋ ಇಬ್ರಿಗೋ ಲಾಟ್ರಿ ಹೊಡೆಯುತ್ತೆ. ಸೊ ಅದೇ ಥರ ಇದು ಅಷ್ಟೇ, ಕಲೀರಿ, ಕಲ್ತ್ರೆ ಈಸಿ ಆಗುತ್ತೆ, ಕಲಿಲ್ಲ ಅಂದರೆ ಯಾವುದೂ ಈಸಿ ಆಗೋದಿಲ್ಲ. ಈ ಶಾರ್ಪ್ ಸೆಲ್ಲಿಂಗ್ನ ನಾನು ಎಕ್ಸ್ಪೆಕ್ಟ್ ಮಾಡಿಕೊಂಡೇ ಕೂತಿದ್ದೆ, ಅದಕ್ಕೆ ನಾನು ಟ್ರೇಡ್ ಮಾಡಿಲ್ಲ ಇಲ್ಲಿ. ರೀಸನ್ ಇಷ್ಟೇ, because sell on rise market. ಇಷ್ಟು ಶಾರ್ಪ್ ಸೆಲ್ಲಿಂಗ್ ಬಂದಿದೆ ಮಾರ್ಕೆಟು, ಅದೇ ಗ್ಯಾಪ್ ಅಪ್ ಇಲ್ಲ ಇಲ್ಲಿ ಓಪನ್ ಆಗದ ಮಾರ್ಕೆಟ್ ಇಲ್ಲೇ ಎಲ್ಲಾರು ಓಪನ್ ಆಗಿದ್ದರೆ ಡೆಫಿನೆಟಾಗಿ ನಾವು ಒಂದು ರಿವರ್ಸಲ್ ಟ್ರೇಡ್ ಟ್ರೈ ಮಾಡ್ಬೋದಿತ್ತು. ಯಾಕೆಂದರೆ ಸೆಲ್ಲರ್ಸು ಶಾರ್ಪ್ ಟ್ರ್ಯಾಪ್ ಆಗ್ತಾರಪ್ಪ, ಇಲ್ಲಿಂದ ಮುಂದಕ್ಕೆ ಹೋಗ್ತಾರೆ ಅಂತ. ಬಟ್ ಮಾರ್ಕೆಟ್ ಗ್ಯಾಪ್ ಅಪ್ ಆಯಿತು. ಗ್ಯಾಪ್ ಅಪ್ ಆಗ್ತಿದ್ದಂಗೆ ಏನು ನಿನ್ನೆ ಏನು ಈ ಶಾರ್ಪ್ ಸೆಲ್ಲಿಂಗಲ್ಲಿ ಮಿಸ್ ಆಗಿದ್ದವ್ರು ಏನಿದ್ರಲ್ಲ, ಅವರು 500 ಲೆವೆಲಿಂದ ಪುಷ್ ಮಾಡಿದರು ಮಾರ್ಕೆಟ್ನ ಡೌನ್ ಸೈಡ್ಗೆ. ಅವ್ರ ಎಕ್ಸ್ಪೆಕ್ಟೇಷನ್ ಏನಿತ್ತು, ಇವತ್ತಿನ ಲೋ ಬ್ರೇಕ್ಔಟ್ ಆದರೆ they are safe ಅಲ್ವಾ? ಇಮ್ಯಾಜಿನ್ ಮಾಡಿ, ಕ್ಯಾಂಡಲ್ ಸ್ಟಿಕ್ಸ್ಗಳ ಸ್ಟೋರಿಗಳನ್ನ ಬಿಟ್ಬಿಡಿ. ಕ್ಯಾಂಡಲ್ ಸ್ಟಿಕ್ಸು ಇರೋದು ಫಾರ್ಮ್ ಆಗ್ಲಿಕ್ಕೆ ಅಷ್ಟೇ. ರೆಡ್ ಅಂದರೆ ಕೆಳಗೆ ಬರ್ತಾ ಇರುತ್ತೆ, ಗ್ರೀನ್ ಅಂದರೆ ಮೇಲೆ ಹೋಗ್ತಿರುತ್ತೆ. ಅದು ನಾವು ಇಟ್ಕೊಂಡಿರೋದು ಕಲರ್ ಕೋಡಿಂಗು. ಅದನ್ನು ನೀವು ಉಲ್ಟನಾರು ಮಾಡ್ಕೊಳ್ಳಿ, ಹಾಲನಾರು ಮಾಡ್ಕೊಳ್ಳಿ, ಯೆಲ್ಲೋನಾರು ಮಾಡ್ಕೊಳ್ಳಿ, ಬ್ಲ್ಯಾಕಾರು ಮಾಡ್ಕೊಳ್ಳಿ, ರೆಡ್ಡಾರು, ನಿಮ್ಗೆ ಯಾವ ಕಲರಾರು ಇಟ್ಕೊಳ್ಳಿ, ಅದು ಬೇಕಿಲ್ಲ. ಲಾಜಿಕ್ ಇಷ್ಟೇ. ಇವತ್ತಿನ ಲೋ ಬ್ರೇಕ್ ಡೌನ್ ಆಗಿದ್ದರೆ they are safe, okay, they are safe. ಇವತ್ತಿನ ಲೋ ಬ್ರೇಕ್ ಡೌನ್ ಆಯ್ತಪ್ಪ, ನಮಗೆ ಆಪ್ಷನ್ ಪ್ರೀಮಿಯಂ ಕೂಡ ಇಲ್ಲಿಂದ ಫಾಸ್ಟ್ ಪ್ರೀಮಿಯಂ ಕೂಡ ಮೂವ್ ಆಗ್ತಿತ್ತು. ಯಾಕೆಂದರೆ ಇಲ್ಲಿ ಏನೆಲ್ಲ ಬೈ ಮಾಡ್ಕೊಂಡು ಕೂತಿದ್ದವರು ಟ್ರ್ಯಾಪ್ ಆಗಿರ್ತಾರೆ ಅಂತ. ಸೊ ನಾವು ನೆಕ್ಸ್ಟ್ ಏನು ಮಾಡ್ದೋ, wait for the better opportunity. Then again market U turn ಹೊಡಿತು ಅಂದಾಗ ಈಗ ಇಲ್ಲಿ ಸೆಲ್ ಮಾಡಿದವನೇನು ಒಂದು ಆವ್ರೇಜಿಂಗ್ ಮಾಡ್ತಾನೆ ಪೊಸಿಷನ್ನ, ಇಲ್ಲ ಇನ್ನೊಂದು ಸ್ವಲ್ಪ ಕೆಳಗಡೆ ಬರುತ್ತೆ ಅಂತ ಪೊಸಿಷನ್ ಆವ್ರೇಜಿಂಗ್ ಮಾಡ್ತಾನೆ, ಇಲ್ಲ ಪೊಸಿಷನ್ ಬಿಡ್ತಾನೆ. ಅಯ್ಯೋ ನಾನು ಇಲ್ಲಿಗೆ ಬಂದು ನೋಡಿದಾಗ ಇಲ್ಲಿ ನೋಡೋ ಅಷ್ಟರಲ್ಲಿ ನಂದು ಈ ಒಬ್ಬ ಮೈಂಡ್ಸೆಟ್ಟಿಗೆ, ಒಬ್ಬ ರೀಟೇಲ್ ಮೈಂಡ್ಸೆಟ್ನೇ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೇನೆ, ನನ್ನ ಮೈಂಡ್ಸೆಟ್ಟೇ ಅಂದ್ಕೊಳ್ಳಿ. ಓಕೆ, ಸೊ ನಾನು ಇಲ್ಲಿ ಬೈ ಮಾಡಿದ್ದೆ, ನನಗೆ ಇಲ್ಲಿ ತನಕ ತೋರಿಸ್ತಾಯಿತ್ತು 1:2 ಟಾರ್ಗೆಟ್ ತೋರಿಸ್ತಿತ್ತು.
ಮತ್ತೆ ಇನ್ನೊಂದು ಸಲ ತೋರಿಸಿರ್ ಸಾಕಲ್ಲ, ಅಲ್ಲಿಂದ ಎಕ್ಸಿಟ್ ಆಗ್ಬಿಡೋಣ, ಇನ್ನೊಂದು ಸಲ ತೋರಿಸಿರ್ ಸಾಕಲ್ಲ, ನಾನು ಇಲ್ಲಿ ಬಂದ ಪೊಸಿಷನ್ ಕ್ಲೋಸ್ ಮಾಡೋಣ, ಇದು ಮೈಂಡ್ ಸೆಟ್ ಇರುತ್ತೆ. ಬಟ್ ಮಾರ್ಕೆಟ್ ಏನು ಮಾಡ್ತು, ಅವನು ಕಾಸ್ಟು ಕಾಸ್ಟಿಂದ ಮೇಲೆ ಹೋಗ್ಲಿಕ್ಕೆ ಸ್ಟಾರ್ಟ್ ಆಯಿತು. ನೋ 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 ನೋ, ಇದಿನ್ನೂ ನಮಗೆ ಹೊಡೆಯುತ್ತೆ, then I have to quit this position, exit ಆಗಲೇಬೇಕು ಅಂತ. ಅದೇ ಮೈಂಡ್ಸೆಟ್ಟಲ್ಲಿ ನಾನಿಲ್ಲಿ ಕಾಲ್ ಬೈ ಮಾಡಿದ್ದೀನಿ, ಅವ್ನ ಪೊಸಿಷನ್ ಸ್ಕ್ವೇರ್ ಆಫ್ ಮಾಡಿದ್ದಾನೆ. ಅಷ್ಟೇ ಡಿಫ್ರೆನ್ಸ್, ಇನ್ನೇನೂ ಆಗಿಲ್ಲ ಇಲ್ಲಿ ರಾಕೆಟ್ ಸೈನ್ಸು. ಅಷ್ಟೇ ಲಾಜಿಕ್ ನಾನು ಕೂಡ ಯೂಸ್ ಮಾಡಿದ್ದು. ಒಂದು ಸಲ ಸೆಲ್ಲರ್ನ ಸ್ಟಾಪ್ ಲಾಸ್ ಹಿಟ್ ಮಾಡಿದ ಮೇಲೆ ಮಾರ್ಕೆಟ್ ಅಗೇನ್ ಸೆಲ್ಲಿಂಗ್ ಸೈಡ್ ಹೋಗುತ್ತಾ? ಇಂಪಾಸಿಬಲ್, ಕಷ್ಟ. ಸೊ ಅದಕ್ಕೆ ನಾನು ಹೇಳಿದ್ದು ಈ ಲೆವೆಲ್ಲು ನಮ್ಮದು ಸಪೋರ್ಟ್ ಲೆವೆಲ್ ಎಷ್ಟು ನೀಟಾಗಿ ವರ್ಕ್ ಆಗುತ್ತೆ ಅನ್ನೋದಕ್ಕೆ. ಇಲ್ಲಿ ಯಾರು ಬೈ ಮಾಡಿದರೂ ಕೂಡ 10ರಿಂದ 12 ಪಾಯಿಂಟ್ ಕ್ಯಾಪ್ಚರ್ ಮಾಡಿರ್ತಾರೆ. ಕ್ವಶನ್ ನಿಮಗೂ ಬರ್ಬೋದು, ಸರ್ ನೀವು ಬೈ ಮಾಡ್ಬೋದಿತ್ತಲ್ವ ಅಂತ. ನಾನು ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ, ದಿನದ ಟಾರ್ಗೆಟ್ ರೀಚ್ ಆಗಿದೆ ನನಗೆ 10,000 ರೂಪಾಯಿ. I am happy. ದಿನಕ್ಕೆ 10,000 ರೂಪಾಯಿ ದುಡ್ಕೊಂಡ್ರೆ ಮೋರ್ ದನ್ ಎನಫ್, ಅದಕ್ಕಿಂತ ದುಡ್ಡು ಬೇಕಿಲ್ಲ ನನಗೆ. 10,000 ರೂಪಾಯಿಗಿಂತ ಜಾಸ್ತಿ ಆಗಿದೆ ದುಡ್ಡು, ಮತ್ತೇನಕ್ಕೆ ನಾನು ಇಲ್ಲಿ ದುಡ್ಡು ಹಾಕಿ ಟ್ರೇಡ್ ಮಾಡಲಿ, ಮತ್ತೇನಕ್ಕೆ ನಾನು ಟ್ರೇಡ್ ತೊಗೊಳ್ಳಿ, ಅತಿ ಆಸೆ ಇಲ್ಲ ನನಗೆ, ಸಾಕು, ಹ್ಯಾಪಿ. ದಿನಕ್ಕೆ ನಿಮಗೆ ಟಾರ್ಗೆಟ್ ರೀಚ್ ಆಯಿತಾ, get out from the market. ಮಾರ್ಕೆಟನ್ನ ನೋಡಿ ಕುತ್ಕೊಳ್ಳಿ, ಎಂಜಾಯ್ ಮಾಡಿ. ಇಲ್ಲಿಂದ ಮಾರ್ಕೆಟ್ ಬೈ ಸೈಡ್ ಹೋಗುತ್ತಾ, ಸೆಲ್ ಸೈಡ್ ಹೋಗುತ್ತಾ, ಹೋಗ್ಬೋದಾ ಇಲ್ಲ, ನಾನು ಹಾಕೊಂಡಿರೋದು ಸ್ಟ್ರಾಟಜಿ ಕರೆಕ್ಟ್ ಇದೆಯಾ, ನನ್ನ ಮೈಂಡ್ಸೆಟ್ ಕರೆಕ್ಟ್ ಇದೆಯಾ, ಎಲ್ಲದನ್ನು ಅರ್ಥ ಮಾಡ್ಕೊಳ್ಳಿ. ನಿಮಗೆ ಆಲ್ವೇಸ್ ನೆನ್ಪಿಟ್ಕೊಳ್ಳಿ, ನೀವು ಹಾಕೋ ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ಅದು ನಿಮಗೆ ಮಾತ್ರ ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ಆಗಿರೋದು ಹೊರತು ಬೇರೆ ಯಾರಿಗೂ ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ಆಗಿರೋಲ್ಲ ಅದು. ಅರ್ಥ ಆಯ್ತಾ? ಸೊ ಅದೇ ಥರ ಈಗ ಸೆಲ್ ಆ್ಯಂಡ್ ರೈಸ್ ಮಾರ್ಕೆಟ್ ಆಗಿರೋದ್ರಿಂದ ಇಲ್ಲಿ ಯಾರು ಈ ಸಪೋರ್ಟಲ್ಲಿ ಪ್ರಾಫಿಟ್ ಬುಕ್ ಮಾಡಿಲ್ಲ ಅಂದವ್ರಿಗೆ ಇವಾಗ ಆಲ್ಮೋಸ್ಟ್ ಅದು ಲಾಸ್ ತೋರಿಸ್ತಿರುತ್ತೆ. ಸೊ ಇವಾಗ ಬೈಯರ್ಸ್ಗಳು ಇವಾಗ ಸೆಕೆಂಡ್ ಲೆವೆಲಲ್ಲಿ ಇಲ್ಲಿಂದ ಬೈಯರ್ಸ್ ಎತ್ಕೊಂಡು ಬಂದಿನ ಬಿಗ್ ಪ್ಲೇಯರು, ಅವನಿಗೆ ಭಯ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ? ಅಂಟಿಲ್ ಅನ್ಲೆಸ್ 23,400 ಈ ಲೆವೆಲ್ ತನಕ ಮಾರ್ಕೆಟು ಒಂದು ಕ್ಯಾಂಡಲ್ ಮಾಡ್ತು ಅಂದ್ಕೊಳ್ಳಿ, ನೋಡಿ ನೀವು ಎಲ್ಲರೂ ಬಿಟ್ಟು ಓಡೋಗ್ತಾರೆ. ಒನ್ ಮೋರ್ ಸೇಮ್ ಕ್ಯಾಂಡಲ್ ಇಲ್ಲಿ ತನಕ ಬರುತ್ತೆ, ಓಕೆನಾ? ಸೊ ಸಾಕು. ಈಗ ನೀವು ಟ್ರೇಡ್ ಮಾಡ್ತೀನಿ ಅಂದರೆ ಲಾಜಿಕ್ಸ್ ಇಂಪಾರ್ಟೆಂಟು. ಲಾಜಿಕ್ಸ್ ಇಲ್ಲದಲೇ ಟ್ರೇಡಿಂಗ್ ಏನೂ ಇಲ್ಲ. ಸೊ ಅದಕ್ಕೆ ನಾನು ಹೇಳೋದು, without logic mindset it's a pure buyers and my sellers mindset ಅಷ್ಟೇ, ಕ್ಯಾಂಡಲ್ ಸ್ಟಿಕ್ಸ್ ಅಲ್ಲ. ಅರ್ಥ ಮಾಡ್ಕೊಳ್ಳಿ, ಲಾಜಿಕ್ಸ್ನ ಅರ್ಥ ಮಾಡ್ಕೊಳ್ಳಿ. ಓಕೆ, ನಿಮಗೆ ಹೋಪ್ ಅರ್ಥ ಆಗಿದೆ ಅಂದ್ಕೊಳ್ತೀನಿ. Let's see, bank ನಿಫ್ಟಿಯ story ಹೇಳ್ತೀನಿ ಅಂತ ಹೇಳಿದೆ, ಬ್ಯಾಂಕ್ ನಿಫ್ಟಿ ಸ್ಟೋರಿ ಹೇಳ್ತೀನಿ ನೋಡಿ. ಬ್ಯಾಂಕ್ ನಿಫ್ಟಿ ಏನು ಮಾಡಿದೆ ಬೆಳಿಗ್ಗೆನೆ, ಅದು ಕೂಡ ಸೇಮ್ ಬುಲ್ಲಿಶು, ನೆನ್ನೆನೇ ಬುಲ್ಲಿಶ್ ಇತ್ತು ಮಾರ್ಕೆಟು ಬ್ಯಾಂಕ್ ನಿಫ್ಟಿಯಲ್ಲಿ. Because bank ನಿಫ್ಟಿಯಲ್ಲಿ ಅದಾನಿ ಸ್ಟಾಕ್ಸ್ ಇಲ್ಲ, ಹಾಗಾಗಿ ನಿಫ್ಟಿಯಲ್ಲಿ ಅದಾನಿ ಸ್ಟಾಕ್ಸ್ ಇರೋದ್ರಿಂದ ಆ ನಿಫ್ಟಿ ವೀಕ್ನೆಸ್ ಜಾಸ್ತಿ ತೋರಿಸ್ತಿತ್ತು compare to bank Nifty. So bank ನಿಫ್ಟಿಯಲ್ಲಿ ಬೆಳಗ್ಗೆನೇ ಒಂದು ಬೈಯಿಂಗ್ ಅಪ್ಸೈಡ್ ಮೂವ್ ಕೊಟ್ಟಿದೆ. ಅಫ್ಕೋರ್ಸ್ ಬುದ್ಧಿವಂತರಾದವರು ವೆಯ್ಟ್ ಮಾಡಿ ರಿಟ್ರೇಸ್ಮೆಂಟಲ್ಲಿ ಟ್ರೇಡ್ ತೊಗೊಂಡಿರ್ತಾರೆ. ನಿಫ್ಟಿ ಬ್ರೇಕ್ಔಟ್ ಆಯಿತು, ದುಡ್ಡು ಕೊಡ್ತು. ಬ್ಯಾಂಕ್ ನಿಫ್ಟಿ ಬ್ರೇಕ್ಔಟ್ ಆಯಿತು, ಲಾಸ್ ಕೊಟ್ಟಿದೆ. This is why liquidity ಇಲ್ಲ, ಅರ್ಥ ಮಾಡ್ಕೊಳ್ಳಿ. ನಿಫ್ಟಿಯಲ್ಲಿ ಲಿಕ್ವಿಡಿಟಿ ಇದೆ ಕಂಪೇರ್ ಟು ಬ್ಯಾಂಕ್ ನಿಫ್ಟಿ. ನಿಫ್ಟಿಯಲ್ಲಿ ಈಗ ಲಿಕ್ವಿಡಿಟಿ ರೈಸ್ ಆಗಕ್ಕೆ ಸ್ಟಾರ್ಟ್ ಆಗಿದೆ. ಬ್ಯಾಂಕ್ ನಿಫ್ಟಿಯಲ್ಲಿ ಲಿಕ್ವಿಡಿಟಿ ಲೆವೆಲ್ ಇವಾಗ ಮೊದಲು ಹೇಳ್ತಿ ಟ್ರೇಡ್ ಮಾಡ್ತಿದ್ರಲ್ಲ, ಬ್ಯಾಂಕ್ ನಿಫ್ಟಿ ನಂಬರ್ 1 ಟ್ರೇಡ್ ಮಾಡಲಿಕ್ಕೆ ನಿಫ್ಟಿಯಲ್ಲಿ ಸ್ಲೋ ಮೂಮೆಂಟ್ ಸ್ಲೋ ಮೂಮೆಂಟ್ ಅಂತ, ಇನ್ನು ಮೈಂಡ್ಸೆಟ್ ಚೇಂಜ್ ಆಗುತ್ತೆ ಇನ್ನು. ಏಕೆಂದರೆ ಲಿಕ್ವಿಡಿಟಿ ಮೂವ್ ಆಗ ನಿಮ್ಮ ನಿಫ್ಟಿ ಮೂವ್ ಆಗ್ಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ, ಬ್ಯಾಂಕ್ ನಿಫ್ಟಿ ಜೋಗಿ ಸ್ಲೋಲಿಯಾಗಿ ಇದು ಮಾಡುತ್ತೆ. ಯಾಕೆಂದರೆ ಬ್ಯಾಂಕ್ ನಿಫ್ಟಿಯಲ್ಲಿ ಈ ಮಂತ್ಲಿ ಎಕ್ಸ್ಪೈರಿ ಕಳೆದ್ಬಿಟ್ರೆ ನಿಮಗೆ ಪ್ರೀಮಿಯಮ್ಮು 1000 ತೋರ್ಸೋಕೆ ಸ್ಟಾರ್ಟ್ ಮಾಡುತ್ತೆ.
ಮಂತ್ ಸ್ಟಾರ್ಟಿಂಗಲ್ಲಿ. ಮಂತ್ ಎಂಡಿಗೆ ಬರೋ ಅಷ್ಟರಲ್ಲಿ ನಿಮಗೆ ಅಷ್ಟೂ ಬ್ರೋಕರೇಜು, ಅಷ್ಟಕ್ಕೂ ಇದು ಎಲ್ಲದನ್ನು ಕೊಡೋದು. ಬಟ್ ಆ್ಯಕ್ಚುಲಿ ಹೇಳ್ತೀನಿ, ದುಡ್ಡಿದ್ರೆ ಬ್ಯಾಂಕ್ ನಿಫ್ಟಿಯಲ್ಲಿ ಟ್ರೇಡ್ ಮಾಡೋದು ಈಸಿ. ಯಾಕೆಂದರೆ ಡಿಕೆ ಇರಲ್ಲ. ಆರಾಮ್ಸೆ ಅದು ತಗೊಂಡು ಟ್ರೇಡ್ ತೊಗೊಂಡು ಕೂತ್ಕೊಂಡ್ರೆ, ಸಿಟ್ಟಿಂಗ್ ಮಾಡಿದರೆ ಒಂದು 3 ಅವರ್ 4 ಅವರ್ ಕೂತ್ಕೊಂಡ್ರು ನಿಮಗೆ 1 ರೂಪಾಯಿ ನಿಮಗೆ ಡಿಕೆ ತೋರಿಸಲ್ಲ. ಯಾವ ಇಲ್ಲಿವರೆಗೆ until last week expiry week ಬರೋವರೆಗೂ ಲಾಸ್ ತೋರಿಸಲ್ಲ. ಅದು ಈಸಿನೇ, ಅದು ಇದು ಪ್ಲಸ್ಸೇನೆ. ಬಟ್ ಏನಂದರೆ ಪ್ರೀಮಿಯಮ್ ಹೈ ಇರುತ್ತೆ. ಪ್ರೀಮಿಯಮ್ ಹೈ ಇದ್ದಾಗ ನೀವು ಹಾಕೋ ಅಮೌಂಟ್ ಕೂಡ ಹೈ ಹಾಕಬೇಕಾಗತ್ತೆ. ಸೊ ಅದು ನಿಮಗೆ ಗೊತ್ತಿರಬೇಕು. ಸ್ಕ್ಯಾಲ್ಪರ್ಗಳಿಗೆ ಬ್ಯಾಂಕ್ ನಿಫ್ಟಿಯಲ್ಲಿ ಟ್ರೇಡ್ ಮಾಡೋದಿನ್ನ ಸ್ವಲ್ಪ ಡಿಫಿಕಲ್ಟು, ಯಾಕೆಂದರೆ ಅಷ್ಟು ಪ್ರೀಮಿಯಮ್ ಕೊಟ್ಟು ಟ್ರೇಡ್ ಮಾಡಬೇಕಂತ ಅನಿಸುತ್ತೆ. ಅದೇ ನಿಮಗೆ ಲೈಕು ಬೆಳಗ್ಗೆ ತೊಗೊಂಡು ಸಂಜೆ ಟ್ರೇಡ್ ಮಾಡಿ ಕ್ಲೋಸ್ ಮಾಡ್ತೀನಿ ಅನ್ನೋರಿಗೆ ಈಸಿ ಆಗುತ್ತೆ. ಬೋತ್ ಅಡ್ವಾಂಟೇಜ್ ಡಿಸ್ಅಡ್ವಾಂಟೇಜ್ ಎರಡೂ ಹೇಳ್ತಾ ಇದ್ದೀನಿ ನಿಮಗೆ. So that is way you should think. ಯಾವುದನ್ನು ಯಾವ ಥರ ಥಿಂಕ್ ಮಾಡಬೇಕು ಅನ್ನೋದು ನೀವು ಬೆಳೆಸ್ಕೊಂಡ್ರೇ ಈಸಿ ಆಗೋದು. ಅದರ್ವೈಸ್ ನಿಮ್ಗೆ ಯಾವುದೇ ಕಾರಣಕ್ಕೂ ಇದು ಮಾರ್ಕೆಟಲ್ಲಿ ಟಫ್ನೆಸ್ ಫೇಸ್ ಮಾಡ್ತೀರಾ. Bank Nifty failure, breakout failure, clear ಕಟಾಗಿ breakout failure, 51,000ದಿಂದ again sharp rejection. ಯಾಕೆ ಸೆಲ್ ಆ್ಯಂಡ್ ರೈಸ್ ಮಾರ್ಕೆಟ್ ಇದು. ಹಾಗಾಗಿ ನಿಮಗೆ ಮಾರ್ಕೆಟ್ ಮತ್ತೆ ಮೇಲೆ ಬಂದರೆ ಮತ್ತೆ ನಿಮಗೆ ಸೆಲ್ ಆ್ಯಂಡ್ ರೈಸ್ ಆಗೇ ಆಗುತ್ತೆ. ಅದೇ ಈ ಲೆವೆಲ್ನ ಅಗೇನ್ ಬಂದು ಬ್ರೇಕ್ಔಟ್ ಮಾಡಿದರೆ ಯಾವುದೇ ಕಾರಣಕ್ಕೂ ಸೆಲ್ಲರ್ ಉಳ್ಕೊಳ್ಳಲ್ಲ. ಫಸ್ಟ್ ಸೆಲ್ ಮಾಡಿದಾನೆ, ಸೆಕೆಂಡ್ ಸೆಲ್ ಮಾಡಿದ್ದಾನೆ. ಬೈಯರು ಇಲ್ಲಿಂದ ಬೈ ಮಾಡಿದವನಿಗೆ ಈ ಲೆವೆಲಿಂದ ಕೆಳಗಡೆ ಬಂದರೆ ಬೈಯರ್ ಉಳ್ಕೊಳ್ಳಲ್ಲ, ಈ ಲೆವೆಲಿಂದ ಮೇಲೋದರೆ ಸೆಲ್ಲರ್ ಉಳ್ಕೊಳ್ಳಲ್ಲ. ಅರ್ಥ ಆಯ್ತಾ? ಸೊ ನಿಮಗೆ ಲಾಜಿಕ್ ಸಿಂಪಲ್ ಕಣ್ಮುಂದೆ ಕಾಣಿಸ್ತಿದೆ. ನಿಮಗೆ ಅದನ್ನು MR ಮಾಡ್ಕೊಳ್ಳಿ, W ಆದರೂ ಮಾಡ್ಕೊಳ್ಳಿ, ಏನಾದ್ರು ಮಾಡ್ಕೊಳ್ಳಿ, ಒಟ್ನಲ್ಲಿ ಜಸ್ಟ್ ಮೈಂಡ್ಸೆಟ್ ಅರ್ಥ ಮಾಡ್ಕೊಳ್ಳಿ, ಯಾವ ಬಿಗ್ ಪ್ಲೇಯರ್ ಮೈಂಡ್ಸೆಟ್ ಹೆಂಗಿದೆ ಅಂತ. ಇದನ್ನು ಬ್ರೇಕ್ಔಟ್ ಆದರೆ ಸೆಲ್ಲರ್ಗೆ ಓಡೋಗ್ತಾನೆ, ಇದನ್ನು ಬ್ರೇಕ್ ಡೌನ್ ಆದರೆ ಬೈಯರ್ ಓಡೋಗ್ತಾನೆ. ಸಿಂಪಲ್ ಲಾಜಿಕ್, ಎರಡರಲ್ಲಿ ಒಂದು ಆಗೇ ಆಗುತ್ತೆ ಅಲ್ವಾ? ಓಕೆ, ಸೇಮ್ ನಿಫ್ಟಿಯಲ್ಲಿ ಕೂಡ ಏನಾಗ್ಬೋದು ಅಂತ ನಿಮಗೆ ಹೇಳೋದಾದರೆ, ನಿಫ್ಟಿನೂ ಸೇಮ್ ಇದೆ ಲಾಜಿಕ್. ಇದು ಅದ್ರದ್ದೇನು ಮಚ್ ಡಿಫ್ರೆನ್ಸ್ ಇರೋದಿಲ್ಲ, ಸ್ಮಾಲ್ ಡಿಫ್ರೆನ್ಸ್ ಇರುತ್ತೆ ನಿಫ್ಟಿಯಲ್ಲಿ. ಸೊ ನಿಫ್ಟಿಯಲ್ಲಿ ಏನು ಆಲ್ರೆಡಿ ಬ್ರೇಕ್ಔಟಲ್ಲಿ ನಂತರ ಯಾರು ಟ್ರೇಡ್ ಮಾಡಿದವರು ಸ್ಕ್ಯಾಲ್ಪ್ ಮಾಡ್ಕೊಂಡು ದುಡ್ಡು ಮಾಡ್ಕೊಂಡು ಜೂಟ್ ಹೊಡೆದಿರ್ತಾರೆ. ಈ ಲೆವೆಲ್ 400 ಲೆವೆಲಿಂದ ಕೆಳಗಡೆ ಬಂದರೆ ಇರೋಬ್ಬರ ಬೈಯರ್ಸ್ ಎಲ್ಲ ಓಡೋಗ್ತಾರೆ. ಸೇಮೇ again if it is breaks 600 level, again ಎಲ್ಲ ನಿಮಗೆ ಸೆಲ್ಲರ್ಸ್ಗಳು ಓಡೋಗ್ತಾರೆ. ಸಿಂಪಲ್ ಲಾಜಿಕಲ್ಲ. ಸೊ ಪ್ರೆಸೆಂಟು ಈ ಮಿಡಲಲ್ಲಿ ಟ್ರೇಡ್ ಮಾಡೋದು ಅಂದರೆ ಮೂರ್ಖತನ ಅಂತೀವಲ್ಲ, ಆ ಥರ ಈ ಮಿಡಲಲ್ಲಿ ಯಾವುದೇ ಕಾರಣಕ್ಕೂ ಟ್ರೇಡ್ ಮಾಡಬೇಡಿ. ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಮೆಂಟ್ ಬಾಕ್ಸ್ ಆಫ್ ಇದೆ, ನಿಮ್ಗಳ ಕಮೆಂಟಿಂದ ನಮಗೇನು ಯೂಸ್ ಆಗೋದಿಲ್ಲ. ಕಮೆಂಟ್ಸ್ಗಳನ್ನ ನೀವು ಯಾರೇ ಬೇಕು ಅವ್ರಿಗೆ ಮಾಡ್ಕೊಳ್ಳಿ. ನಿಮಗೆ ಯೂಟ್ಯೂಬಲ್ಲಿ ಕೂತ್ಕೊಂಡು ಇಲ್ಲಿಂದ ಜಾಕ್ ಪಟ್ ಆಗುತ್ತೆ, ರಾಕೆಟ್ ಆಗುತ್ತೆ ಅಂತ ಅವ್ರು ದಿನ ನೋಡ್ಕೊಂಡು ಕೂತ್ಕೊಂಡ್ರೆ ನೀವು ಯಾವತ್ತೂ ಟ್ರೇಡರ್ ಆಗೋದಿಲ್ಲ. ನೀವೇ ಫೋಕಸ್ ಮಾಡಿರಿ, ಕಲೀರಿ. ಕಲಿಯೋಂಥವ್ರು ನಂದು ನೆಕ್ಸ್ಟ್ ಫ್ರೈಡೇ ಜಾಯ್ನ್ ಆಗಬೇಕಾದ್ರೂ ಕಲೀರಿ. Thank you all, happy weekend.